ಇಂದು ಫೆಬ್ರವರಿ 8ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಒಂದು ಉತ್ತಮ ಉದಾಹರಣೆಯೊಂದಿಗೆ ಒಂದು ಶ್ರೇಷ್ಠ ಬರಹ. ಶಿರೋನಾಮೆ Don't give up. Don't give up. A certain businessman, whenever someone comes bemoaning his misfortunes in business, love, or life in general, takes him aside and invites him to study a framed hand-lettered sign hanging on the wall. It reads, Failed in business 31, defeated in legislature 32, failed in business again 33, elected to legislature <clears throat> 34, sweetheart died 35, suffered nervous breakdown 36, defeated for speaker 38, defeated for elector 40, defeated for Congress 43, defeated for Congress 46, defeated for Congress 48, defeated for Senate 55, defeated for Vice President 56, defeated for Senate 58, elected President of United States 60. The name beneath this record, Abraham Lincoln. <laughs> No one can get through life without failures and mistakes. Admit your mistake, regret it, and learn from it. Don't brood over it, for if you keep looking back all the time, you will trip over as you try to step ahead. ಅದ್ಭುತವಾದಂಥ ಒಂದು ಉಪದೇಶ. ಆಹಾ, ಇಲ್ಲ, ಹಿಂಜರಿಯಬೇಡ, ಬಿಟ್ಟು ಬಿಡಬೇಡ. ಓರ್ವ ಪ್ರಸಿದ್ಧ ವ್ಯಾಪಾರಿ, ಅವನ ಹತ್ತಿರ ಸಾಕಷ್ಟು ಜನರು ಬರ್ತಾಯಿದ್ದರು. ಕೆಲವರು ವ್ಯಾಪಾರದಲ್ಲಿ ನಷ್ಟವನ್ನು ಅನುಭವಿಸಿದವರು, ದುರ್ದೈವದವರು ಬಂದು ತಮ್ಮ ದುಃಖವನ್ನು ಅಳುತ್ತಾ ಹಲವುತ್ತಾ ಹೇಳ್ತಿದ್ದರು. ಅವು ಬರೇ ವ್ಯಾಪಾರದ್ವಲ್ಲ ಅಲ್ಲ, ಪ್ರೀತಿಯೂ ಆಗ್ತಿರ್ಬೋದು, ಮತ್ತು ಯಾವುದಾದ್ರೊಂದು ಕುರಿತು ಇತ್ತಿದ್ದು. ಆ ವ್ಯಾಪಾರಿ, ಆ ಪ್ರಸಿದ್ಧ ವ್ಯಾಪಾರಿ ಏನು ಮಾಡ್ತಿದ್ದ ಅಂದ್ರೆ, ಆ ದುರ್ದೈವಿಗಳನ್ನು ತನ್ನ ಮನೆಗೆ ಅಧ್ಯಯನ ಕೊಠಡಿಗೆ ಕರೆದುಕೊಂಡು ಹೋಗ್ತಿದ್ದ. ಬರ್ರಿ ನಮ್ಮ ಮನೆಗೆ, ನೋಡ್ರಿ ನಿಮ್ಗೆ ಅಂತ. ಆ ಕೋಣೆಯಲ್ಲಿತ್ತು ಒಂದು ಫೋಟೋ ಫ್ರೇಮ್, ಅದರಲ್ಲಿತ್ತು ಒಂದು ಕೈಯಿಂದ ಬರೆದ ಬರಹದ ಫಲಕ, ಬರಹ. ಅದರಲ್ಲಿ ಹೀಗೆ ಬರೆದಿತ್ತು: ವ್ಯವಹಾರದಲ್ಲಿ ಹಾನಿ 31ನೇ ವರ್ಷ, ಸಂಸತ್ತಿಗೆ ಆರಿಸಲಿಲ್ಲ ಸೋತೆ 32 ವರ್ಷ, ಮತ್ತೆ ವ್ಯವಹಾರದಲ್ಲಿ ಸೋಲು 33ನೇ ವರ್ಷ, ಶಾಸಕಾಂಗ ಪಕ್ಷಗಳಿಗೆ ಆಯ್ಕೆ 34ನೇ ವರ್ಷ, ಪ್ರಿಯ ಹೆಂಡತಿಯ ಅವಸಾನ 35ನೇ ವರ್ಷ, ನರ ದೌರ್ಬಲ್ಯದಿಂದ ಬಳಲಿದ್ದು 36ನೇ ವರ್ಷ, ಸ್ಪೀಕರ್ ಜಾಗೆಗೆ ಸೋತೆ 38ನೇ ವರ್ಷ, ಮತ್ತೆ ಆರಿಸಿ ಬಂದೆ 40ನೇ ವರ್ಷ, ಕಾಂಗ್ರೆಸ್ಸಿನಲ್ಲಿಯೂ ಸೋಲು ಪಡೆದೆ 43 ವರ್ಷ, ಮತ್ತೆ ಕಾಂಗ್ರೆಸ್ಸಿನಲ್ಲಿ ಸೋತು 46ನೇ ವರ್ಷ, ಕಾಂಗ್ರೆಸ್ಸಿಗಾಗಿ ಸೋಲು ಪಡೆದೆ 48ನೇ ವರ್ಷ, ಸಿನೇಟಿಗಾಗಿ ಸೋತೆ 45ನೇ ವರ್ಷ, 55ನೇ ವರ್ಷ, ಉಪಾಧ್ಯಕ್ಷನಾಗಿ ಆರಿಸಿ ಬರಲಿಲ್ಲ 56ನೇ ವರ್ಷ, ಮತ್ತು ಸಿನೇಟಿಗಾಗಿ ಸೋತೆ 58ನೇ ವರ್ಷ. ಆದರೆ ಅಮೇರಿಕಾದ ಅಧ್ಯಕ್ಷನಾಗಿ ಗೆದ್ದೆ 60ನೇ ವರ್ಷ. ಈ ಬರಹದ ಕೆಳಗಿತ್ತು ಹೆಸರು ಯಾವುದದು? Abraham Lincoln. ಸೋಲುಗಳಿಲ್ಲದೆ ತಪ್ಪುಗಳಿಲ್ಲದೆ ಜೀವನದಲ್ಲಿ ಯಾರೂ ಮುಂದೆ ಬರುವುದಿಲ್ಲ. ನಿಮ್ಮ ತಪ್ಪುಗಳನ್ನು ಒಪ್ಪಿಕೊಳ್ಳಿರಿ, ಅವುಗಳನ್ನು ಕುರಿತು ವ್ಯಥೆ ಪಡಿರಿ, ಅವುಗಳಿಂದ ಪಾಠ ಕಲಿಯಿರಿ. ಆ ತಪ್ಪು, ಆ ದುರ್ದೈವ ಕುರಿತು ಕೊರಗಬಾರದು. ಏಕೆಂದರೆ ಒಂದು ವೇಳೆ ಹೀಗೆ ನೀವು ಹಿಂದೆ ನೋಡುತ್ತಾ ನೋಡುತ್ತಾ ಇದ್ದರೆ ನೀವು ನಿಮ್ಮ ಪ್ರಯತ್ನದ ದಾರಿಯಲ್ಲಿ ಮುಂದೆ ಹೆಜ್ಜೆ ಇಟ್ಟು ಸಾಗುವ ಬದಲು ಮುಗ್ಗರಿಸಿ ಬೀಳುವಿರಿ. ಅದ್ಭುತವಾದಂಥ ಬರಹ ನಿವೇದನೆ. ನಮಸ್ಕಾರ.